ಟೊಮೊಟೊ ಬೇಕಂದ್ರಿ ಟೊಮೊಟೊ, ಕೆಂಪು ಕೆಂಪು ಟೊಮೊಟೊ, ದಪ್ಪ ದಪ್ಪ ಟೊಮೊಟೊ, ತಾಜಾ ತಾಜಾ ಟೊಮೊಟೊ. ಅರೆ ಅಲ್ಲ, ಈ ಊರ್ನಾಗ ತಿರುಗಿ ತಿರುಗಿ ಬಹು ಸುಸ್ತಾಗಿ ನಮ್ದು ವ್ಯಾಪಾರನೇ ಬೇಜಾರಾಗ್ಬಿಟ್ಟೈತೆ. ಅರೆ ಅಲ್ಲ, ಏನ್ ಮಾಡೋದು, ನಮ್ದು ಹೊಟ್ಟೆ ಆಯ್ತಲ್ಲ, ಹೊಟ್ಟೆ ಹೊಟ್ಟೆ ಕೇಳ್ಬೇಕಲ್ಲ. ಅದು ಅಲ್ದೆ ನಮ್ಮಪ್ಪ ಕೊಟ್ಟಿ ಮಗ ಹುಣ್ಸೆಗೆ ವ್ಯಾಪಾರಕ್ಕೆ ಹೋದಾಗ ಒಬ್ಳು, ಹೊಂಗೇಳು ವ್ಯಾಪಾರಕ್ಕೆ ಹೋದಾಗ ಒಬ್ಳು, ಮಾವಿನಹಣ್ಣು ವ್ಯಾಪಾರಕ್ಕೆ ಹೋದಾಗ ಒಬ್ಳು, ಏಕ್ ದೋ ತೀನ್ ಮೂರು ಜನ ಮಾಡ್ಕೊಂಡು ಇಪ್ಪತ್ತೊಂದು ಜನ ಮಕ್ಕಳ ಮಾಡಿಬಿಟ್ಟು ನಮ್ದು ತಲೆಗೆ ಕಟ್ಬಿಟ್ಟು ಅಲ್ಲ ಸ್ವಾಮಿ ಹತ್ರ ಹೊಂಟೋದ. ಏನ್ ಮಾಡೋದು, ಈಗ ವ್ಯಾಪಾರ ಮಾಡಿ ಸಾಕ್ಬೇಕಲ್ಲ. ಅರೆ ಅಲ್ಲ, ಟೊಮೊಟೊ ಟೊಮೊಟೊ, ಕೆಂಪು ಕೆಂಪು ಟೊಮೊಟೊ, ದಪ್ಪ ದಪ್ಪ ಟೊಮೊಟೊ, ತಾಜಾ ತಾಜಾ ಟೊಮೊಟೊ. ಅರೇ ಬನ್ನಿ ನಮ್ದಕ್ಕೆ ತಗೊಳ್ಳಿ. ಆಂಟಿಯರ, ಫಿಗರ್ಗಳ, ನನ್ನ ಮಾಜಿ ಡೌಗಳ, ನನ್ನ ಹಳೆ ಲವರ್ಗಳ, ಬೇಗ ಬನ್ನಿ ಬನ್ನಿ, ನಮ್ದಕ್ಕೆ ನಾಳೆ ಸಿಗೋಲ್ಲ.
ಇವನು ಯಾವ ಇವನು ಪಾಕಿಸ್ತಾನದಿಂದ ನೇರವಾಗಿ ಇಲ್ಲಿಗೆ ಬಂದಿರೋ ನಂಗೆ ಕಾಣ್ತಾವನಲ್ಲ. ಹ್ಮ್ ಬರ್ಗೆಟ್ಟಿರೋ ದೇವ್ರಿಗೆ ಪರ ಮಾಡ್ದಂಗೆ ಕಾಣ್ತಾವನೆ. ಟೊಮೊಟೊ ಹಣ್ಣು ತರಕ್ಕೆ ಅಷ್ಟು ದೂರ ಬೇರೆ ಹೋಗ್ಬೇಕು ಅನ್ಕೋತಾ ಇದ್ದೆ. ಪರವಾಗಿಲ್ಲ, ವಾತದ ಗಡ್ಡ ಇಲ್ಲೇ ಸಿಕ್ಬಿಟ್ಟದೆ. ಹೆಂಗಾದ್ರೂ ನಾಮ ಹಾಕಿ ಇರೋದನ್ನ ಕಿತ್ಕೋಬೇಕು. ಅದ್ ಸರಿ ಸ್ವಾಮಿ, ಸರಿಯಾದ ಟೈಮ್ಗೆ ಸಿಕ್ತೆ. ಟೊಮೊಟೊ ಎಷ್ಟು ನಿಂದು ರೇಟು?
ನಮ್ಮ ಹತ್ರ ದೋಣ ಮಾಲ ಐತೆ.
ಪರವಾಗಿಲ್ವೇ, ಎಲ್ಲರ ಹತ್ರ ಒಂದೊಂದೇ ಇರ್ತದೆ, ನಿಂತವ್ ಎರಡೆರಡವಾ?
ಹೌದು, ಮೆತ್ತ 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 ಮೆತ್ತಿರೋ ತಕೊಂಡ್ರೆ ಬೀಸ್ ರೂಪಾಯಿ, ರಕ್ಷಿತನ್ ತರ ದಪ್ಪ ದಪ್ಪ ಇರೋದ್ ತಕೊಂಡ್ರೆ ಪಚ್ಚೀಸ್ ರೂಪಾಯಿ,
ಅಲ್ಲ, ಕನ್ನಡ ಮಾತಾಡಿದ್ರೇನೆ ಒಂದೊಂದ್ಸತಿ ನನಗೆ ಕರೆಕ್ಟಾಗಿ ಅರ್ಥ ಆಗೋದಿಲ್ಲ. ನೀನು ಬೀಸು ಪಚ್ಚೀಸು ಅಂದ್ರೆ ನನ್ಗೆ ಏನ್ ಅರ್ಥ ಆಯ್ತದೆ? ಅದೇನು ಅಂತ ಸರಿಯಾಗಿ ಕನ್ನಡದಲ್ಲಿ ಹೇಳು ನೀನು.
ಪಚ್ಚೀಸು ಅಂದ್ರೆ ಐವತ್ತು ರೂಪಾಯಿ.
ಅದೆಲ್ಲ ಇರ್ಲಿ, ಎಲ್ಲಾರ್ದು ಗಡ್ಡ ಹಿಂಗಿರ್ತದೆ, ನಿಂದ್ಯಾಕೆ ಹಿಂಗ್ ನಿಂತ್ಕೊಬಿಟ್ಟದೆ?
ಹ್ಮ್ ನಮ್ದು ನಮ್ದಕ್ಕೆ ಹಂಗೆ ಮಾಡ್ಕೊಂಡಿದೀವಿ.
ಓ, ಹಂಗೆ ಮಾಡ್ಕೊಂಡಿದ್ದೀರಾ, ನಿಮ್ದೆಲ್ಲ ನಿಲ್ಲಿಸ್ಕೊಂಡೇ ಇದ್ದೀರಾ.
ಹೌದು, ಹಾ ಹಂಗೆ ಹಂಗೆ ನಿಲ್ಲಿಸ್ಕೊಂಡಿದ್ವಿ. ಅಚ್ಚ,
ಆಯ್ತು, ಎಷ್ಟು ಸಣ್ಣದಕ್ಕೆ ಎಷ್ಟು, ದಪ್ಪದಕ್ಕೆ ಎಷ್ಟು?
ಮೆತ್ತ ಮೆತ್ತಗೆ ತಕೊಂಡ್ರೆ ಬೀಸ್ ರೂಪಾಯಿ,
ಆ ಅದೇ ಬೀಸ್ ಅಂದ್ರೆ ಎಷ್ಟು ಹೇಳು?
ಇಪ್ಪತ್ತು ರೂಪಾಯಿ.
ಆ
ದಪ್ಪ ದಪ್ಪ ಇರೋ ತಕೊಂಡ್ರೆ
ನೀನ್ ಹತ್ರಕ್ ಬರ್ಬೇಡ, ದೂರನೇ ಹೇಳು, ಭಯ ಹೋಯ್ತದೆ.
ಪಚ್ಚೀಸ್ ರೂಪಾಯಿ ಏ ಕೆ ಜಿ ಕ.
ಹಂಗ? ಆ ಹಾ ಹಾ ಒಂದು ಕೆ ಜಿಗೆ ಎಲ್ಲಿ ತೆಗೆದು ತೋರ್ಸು, ನಿಂದ ಹೆಂಗದೆ ನೋಡ್ತೀನಿ.
ಹಾ ಅರೆ ಅಲ್ಲ, ನನ್ನ
ಒಣಗೋಗ್ ನಿಂತದೆ, ಅದನ್ನೇನ್ ನೋಡೋನೆ ಹೋಗತ್ತಾಗೆ. ನಾ ಹೇಳಿದ್ದು ನಿಂದ ತೆಗೆದು ತೋರ್ಸು ಅಂತಲ್ಲ, ಮೈಸೂರಿಂದ ಇದನ್ನ ನೋಡಕ್ಕೆ ಬಂದ. ಹಣ್ಣು ತೋರ್ಸು, ಹಣ್ಣು ಹಣ್ಣು ಅಂದಿದ್ದು.
ನಾ ಎಲ್ಲೋ ನನ್ನವ ಅಂತಿದೆ.
ಆ ತೆಗೆದು ತೋರ್ಸ್ಬಿಡ್ತಿದ್ದೇನೋ ನಿಂತ್ಕೊಂಡು.
ದೇಖೋ ದೇಖೋ ಬಾಯ್ ದೇಖೋ,
ಮುದವಿ ಬಾ ಹತ್ರ ಬಾ. ಅಯ್ಯಯ್ಯ, ಇದೇನಿದು ನಿನ್ನವೆಲ್ಲ ಇಷ್ಟೊಂದು ಮೆತ್ಕಾಗ ಹೋಗವಲ್ಲ?
ನಮ್ದು ಊರು ಊರು ಕೇರಿ ಕೇರಿ ಸುತ್ತೆ ನಮ್ದು ಪಕ್ಕದ ಗ್ರಾಮ ಅರೇ ಚಾಕ್ನಳ್ಳಿಗೆ ಹೋದ್ನಾ, ಅಲ್ಲಿ ವ್ಯಾಪಾರ ಮಾಡ್ಕೊಂಡು ನಮ್ದು ಕಿಸಟ್ಟಳ್ಳಿಗೆ ಬಂದೆ.
ಆ ಆ ಆ ಆ ಆ
ಅಲ್ಲಿ ವ್ಯಾಪಾರ ಮಾಡ್ಕೊಂಡು ಮಾಡ್ಕೊಂಡು ಬರುವಾಗ ನಮ್ದು ಕಾಡ್ಕೊತ್ನಳ್ಳಿ ಗ್ರಾಮ ಹಳ್ಳಿ ಮರದ ಹತ್ರ ಬಂದೆ.
ಆ ಆ
ಅಲ್ಲಿ ನಮ್ದು ಮಾದೇವಪ್ಪಂದು ಹೋಟ್ಲ್ ಆಯ್ತಲ್ಲ, ಟಮೋಟ ಟಮೋಟ ಅಂತ ಸಾಕ್ತಾ ಇದ್ದೆ.
ಆ
ಸಾಹೇಬ್ರೆ ಸಾಹೇಬ್ರೆ ಬನ್ನಿ ಬನ್ನಿ, ನಮ್ದು ದೋ ಕೆ ಜಿ ಟಮಾಟ ಕೊಡಿ ಅಂದ್ರು.
ಆ
ನಾನು ಪುಟ್ಟಿಯ ತಕೊಂಡು ಹೋಟ್ಲ್ ಹತ್ರಕ್ಕೆ ಹೋದ್ನಾ, ನಮ್ದು ನಮ್ಮ ಮಾಲ ನೋಡ್ಬಿಟ್ಟು ನಿಮ್ದು ಮಾಲು ಚೆನ್ನಾಗಿದೆ, ಪಾಂಚ್ ಕೆ ಜಿನ ಕೊಡು ಅಂದ್ರು.
ಆ ಆ ಆ ನಿಮ್ದು ಮಾಲು ಚೆನ್ನಾಗಿದೆ ಅಂತ ಹೇಳಿದ್ರ?
ಪಾಂಚ್ ಕೆ ಜಿನ ಕೊಡು ಅಂದ್ರು.
ಹಾ, ಅವನು ಅವಳು ಯಾರೋ ಬರ್ಗೆಟ್ಟವಳು. ಹಾ ಹ್ಮ್ ಹಾ
ಕೊಟ್ಬಿಟ್ಟು ರೊಕ್ಕವ ಈಸ್ಕೊಂಡು ಗರ್ಭಿ ಸೈಟ್ ಮುಗಿಸ್ಕೊಂಡು ಊರೊಳಗೆ ಬರುವ ಅಂತ ಬರ್ತಾ ಇದ್ನಾ.
ಹಾ
ಆ ಗರ್ಭಿ ಸೈಟ್ನಾಗ ಸಾಹೇಬ್ರೇ ನಿಂತ್ಕೊಳ್ಳಿ ಸಾಹೇಬ್ರೇ ನಿಂತ್ಕೊಳ್ಳಿ ಅಂದ್ಬಿಟ್ಟು
ಹಾ ಹಾ ಹಾ
ಪುಟ್ಟಿ ಸುತ್ತ ನಿನ್ನಂತ ಹುಡುಗಿರು ಆಂಟಿರ ನಿಂತ್ಬಿಟ್ಟು, ಸಾಹೇಬ್ರೆ ನಿಮ್ದು ಮಾಲು ಕೆಂಪ್ ಕೆಂಪಿದೆ, ಸಾಹೇಬ್ರೆ ನಿಮ್ಮ ಮಾಲ್ಗಳು ದಪ್ಪ ದಪ್ಪಾಗಿವೆ, ಮಾ ಸಾಹೇಬ್ರೆ ನಿಮ್ಮ ಮಾಲ್ಗಳು ತಾಜಾ ಮಾಲ್ಗಳು ಅಂತ ಮುಟ್ಟಿ ಮುಟ್ಟಿ ಈಚೆಗೆ ಈಚೆಗೆ ಮೆತ್ತಗ್ ಮಾಡ್ಬಿಟ್ಟಿದಾರ.
ಹಾ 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 ಹಾ
ನೀವೇನು ಚಿಂತೆ ಮಾಡಬೇಡ್ರಿ,
ನೀನು ಇಚ್ಕದೇನಿದ್ರು ಅಲ್ಲೇ ಇಚಿಕ, ಇಲ್ಲಿವರೆಗೂ ಬರ್ಬೇಡ ನೀನು.
ನೀವೇನು ಚಿಂತೆ ಮಾಡಬೇಡಿ, ರೇಟ ಕಡಿಮೆ ಮಾಡ್ಕೊಡ್ತೀನಿ ತಕೊಳ್ಳಿ.
ಹಾ ಹಾ ವ್ಯಾಪಾರ ಮಾಡನಂತೆ ಇರು, ನಿಂದೇನೋ ಉದುರ್ಕತ್ತದೆ ಆದ್ರೆ ನಾ ಹೇಳಲ್ಲ.
ಹ್ಮ್
ಅದ್ ಸರಿ, ನಿನ್ ಹೆಸರೇನು ಅಂತ ಹೇಳಲೇ ಇಲ್ಲ.
ಆ
ಆ ನಿನ್ ಹೆಸರೇನು ಅಂತ ಹೇಳಲೇ ಇಲ್ಲ. ನೀನ್ ಅವನ್ ಮುಟ್ಟಕ್ ಹೋಗ್ಬೇಡ ಬಿಡು, ಉದುರೋಯ್ತದೆ.
ನಮ್ದಕ್ಕೆ ನಾಮ್ ಕಾಸಿಂ ಸಾಬ್, ನಿಮ್ದಕ್ಕೆ ನಾಮ್ ಕ್ಯಾ?
ಆ ಅಲ್ಲಲ್ಲಲ್ಲೇ, ನನ್ನ ಹೆಸರು ಚೆನ್ನಮ್ಮ ಅಂತ. ಆದ್ರೆ ಕಾಡ್ಕೊತ್ತಳ್ಳಿ ಜನ ಎಲ್ಲ ಪ್ರೀತಿಯಿಂದ ನನ್ನನ್ನ ಚೆನ್ನಿ ಚೆನ್ನಿ ಅಂತ ಕರೀತಾರೆ ಗೊತ್ತಾ?
ಅರೆ ನಿಮ್ದು ನಾಮ್ ಕಾ ಬಲು ಅಚ್ಚ.
ಆ ಸಾಬಿ, ನಿಂದು ಅಷ್ಟೇ ತುಂಬಾ ಚೆನ್ನಾಗದೆ.
ಅರೆ ನಿಮ್ದು ಮಾತು ಕೇಳಿ ನಮ್ಗೆ ಬಲು ಖುಷಿ ಆಯ್ತು.
ಹೌದಾ?
ಯಾಕೆ ಅಂತೀರಾ?
ಯಾಕೆ ನೀನ್ ಜಾಸ್ತಿ ಹಿಂಗ್ ಹಿಂಗ್ ಅಂದ್ರೆ ನನಗೆ ಭಯ ಆಯ್ತೈತೆ, ಎಲ್ಲಿ ಬಿದ್ದೋಯ್ತದು.
ನಮ್ದಕ್ಕೆ ನಮ್ದಕ್ಕೆ ನಾಮ್ ಬಲು ಚಲೋ ಐತಂತ ಏಕ್ ಏಕ್ ಲಡ್ಕಿ ನೀವು.
ಹಾ ಹೌದಾ?
ಹೌದು,
ಹಾಗಾದ್ರೆ ನಿನ್ ಹೆಸರು ಚೆನ್ನಾಗಿದೆ ಅಂತ ಹೇಳಿದಿನಲ್ಲ, ಹಣ್ಣನ್ನ ಸ್ವಲ್ಪ ನೋಡಿ ಕಮ್ಮಿ ರೇಟಿಗೆ ಹಾಕೊಡು.
ಕಮ್ಮಿ ಹಾಕೊಡ್ತೀನಿ, ತಡ್ಕೋ ಆಂಟಿ ಚಿನ್ನಿ.
ಆಂಟಿ ಚೆನ್ನಿ ಚೆನ್ನಕ್ಕ ಅಂತ ಕರೆದ್ರೆ ನನ್ಗಾಗಲ್ಲ ಅಂತ ಗೊತ್ತಿಲ್ಲ ನಿನ್ಗೆ? ತಗ್ದೊಂದ್ ಬಿಟ್ಟ ಅಂತಂದ್ರೆ ಅದ್ರ ಜೊತೆಗೆ ಉದುರು ಬರ್ದೆಲ್ಲ ಉದುರೋಗ್ಬಿಡ್ಬೇಕು ನಿನ್ಗೆ.
ಅರೆ ನಮ್ದಕ್ಕೆ ಏನ್ ತಪ್ಪು ಮಾತಾಡಿದ್ವಿ ಅಂತ ಸಿಟ್ಟಿಗೆ ಬರ್ತೀರಾ?
ಏ ಚೆನ್ನಕ್ಕ ಅಂತ ಕರಿತಾ ಇದೆಯಲ್ಲ, ಲೇ ಮೂದೇವಿ, ನೀನ್ ಯಾವಾಗ ಹುಟ್ಟಿದೆ ನನ್ ಪಕ್ಕ? ಚೆನ್ನಿ ಅಂತ ಕರಿ ಅಷ್ಟೇನೆ, ಆ ಅಕ್ಕ ಗಿಕ್ಕ ಅಂದ್ರೆ ಅದು ಆಮೇಲೆ ನಿನ್ಗೆ.
ಆಯ್ತು, ಹಂಗೆ ಕರಿತೀನಿ.
ಹಾ ಹಾ ಏನು?
ಚೆನ್ನಿ ಚೆನ್ನಿ, ನಿಮ್ದಕ್ಕೆ ಮದುವೆ ಆಗಾಯ್ತಾ?
ಎಸ್. ಆಹಾ, ಸಾಬಿ ರೂಟಿಗೆ ಬರ್ತಾವನೆ. ಇಲ್ಲ, ನನ್ ಮದ್ವೆನೇ ಆಗಿಲ್ಲ.
ಅರೇ ಭಗವಾನ್, ನಮ್ದಕ್ಕೆ ಕಣ್ಣು ನಿಮ್ ಮೇಲೆ ತೆಗೆದು
ನೀ ಎಷ್ಟು ಅಂಟಿಸ್ಕೊಂಡ್ರು ಅಷ್ಟೇ ತಗ.
ಈ ಹುಡುಗಿನ ನಮಗೆ ಸಿಗುವಂಗೆ ಮಾಡಿದ್ರೆ ನಿಮಗೆ ಸಲಾಮ್ ಆಗ್ತೇವು.
ಏನೋ ಯೋಚನೆ ಮಾಡ್ತಾ ಇರೋ ಹಾಗಿದೆ. ಅವಂದು ನೋಡಿ ನಂದು ಯಾಕೋ ಉದುರ್ಕತ್ತದೆ.
ಏ ನಿಮ್ಮದು ಕಾಕತಾ ಇದ್ದೆ, ಹೋಲಿ ಬಿಡಿ, ಇಬ್ಬರಿಗೂ ಸರೋಯ್ತದ.
ಹ್ಮ್ ಆ ಗಟ್ಟಿಯ ಕಟ್ಕೊಬಿಡುವ ಯಾವ ಏನ ಏನಂದಲ್ಲ?
ಏನಿಲ್ಲ ಏನಿಲ್ಲ ಕಟ್ ಕಟ್ಕೊಳ್ಳಿ.
ಆ, ನಿಂದು ನೋಡ್ ನೋಡ್ ನಂದೆಲ್ಲಿ ಉದುರ್ಕೊಬಿಟ್ಟದು ಅಂತ ಭಯ, ಅದಕ್ಕೆ.
ಅದೇ ನಂದು ಯಾವಾಗ ಉದುರುತ್ತೋ ಅದಕ್ಕೆ ನಿಂದು ಉದುರ್ಕತ್ತಾರೆ.
ಆ ಅದಕ್ಕೇನೆ ಯಾಕೋ ಉದುರ್ಕೊಳ್ಳೋ ವ್ಯವಹಾರ ಪಾಪ ಬೇಡ.
ಹಾ ಹಾ ಹಾ
ಅದ್ ಸರಿ, ನೀನ್ ಏನಂದಲ್ಲ ನನ್ ಮೇಲೆ ನಿಂಗೆ
ಅಲ್ಲ ಚಿನ್ನಿ, ನಿಮ್ದಕ್ಕೆ ಏನೋ ಚಿಂತೆ ಮಾಡ್ತಾ ಇದ್ದಾರೆ ಅಂದೆ.
ಏನೋ ಯೋಚನೆ ಮಾಡ್ತಾ ಇದ್ದೆ. ಆಹಾ, ನಮ್ದುಕ ಅಂದ್ರೆ ಎಷ್ಟೇ ಆದ್ರೂ ಸಾಬಿ ಆ ಕೆಲ್ಸ ಈ ಕೆಲ್ಸ ಮಾಡಿ ಒಸಿ ಏನೋ ಮಡಗಿರ್ತೀಯ, ಏನಿರುತ್ತೋ ಇಲ್ವೋ ಇವನೇ ಸುಂಡ್ಕೊಂಡವನೇ.
ಹಾ ಹ್ಮ್ ಹ್ಮ್ ಚೆನ್ನಿ ಚೆನ್ನಿ, ನಿಮ್ಮದು ಅಂದ ಚಂದ ನೋಡ್ತಾ ಇದ್ರೆ
ಆ ಓ ಅಲ್ಲೋ ಟೊಮೊಟೊ ಕಳ್ಳ ಇವನು.
ನಮ್ದಕ್ಕೆ ನರ್ನಾಡಿಯಲ್ಲ ಜುಮ್ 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 ಅಂತ ಐತೆ.
ಹಾ ಹಾ
ನಿಮ್ಮದು ನಮ್ಮದು ಒಂದಾಗ್ಬಿಟ್ರೆ ನಿಂದೆಲ್ಲ ನಮ್ದೇ.
ಹಾ ಹಾ ಹಾ
ಏನಂತ್ಯಾ ಚೆನ್ನಿ?
ಆಹಾ, ಸಾಬಿ ಈಗ ರೂಟಿಗೆ ಬರ್ತಾವನೆ. ಹೆಂಗಾ ಹೆಂಗಾದ್ರೂ ಪ್ರೀತಿ ಪ್ರೇಮದ ನಾಟಕ ಆಡಿ ಇವನ್ ತವ ಇರ ಬರೋದನ್ನೆಲ್ಲ ಕಿತ್ಕೊಂಡು ನುಣ್ಣಗ್ ಮಾಡಿ ಕಳಿಸ್ಬಿಡ್ಬೇಕು.
ಕ್ಯಾ ಚೆನ್ನಿ, ನಿಮ್ದಕ್ಕೆ ಬಹು ವಿಚಾರ ಮಾಡ್ತಾ ಇದೆಯೇ?
ಏನಿಲ್ಲ ಸಾಬಿ, ನೀನು ನೋಡ್ದಾಗ್ಲಿಂದ ನನಗೂ ಎಲ್ಲೋ ಒಂದ್ ಕಡೆ ಒಳಗೊಳಗೆ ಜುಮ್ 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 ಅಂತ ಇದೆ.
ಓ ಆ ಆಹಾ, ಮತ್ತ್ಯಾಕ್ ತಡ?